ಚನ್ನಪಟ್ಟಣ ಉಪಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಶಾಂತಿಯುತ ಮತದಾನ ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟ್ ಮತದಾರರು ಮತಗಟ್ಟೆಗೆ ಆಗಮಿಸಿ ಬಿರುಸಿನ ಮತದಾನ ಮಾಡಿ ಅವರ ಹಕ್ಕನ್ನು ಚಲಾಯಿಸಿದರು. ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸಿಪಿ ಯೋಗೇಶ್ವರ್ ಮತ್ತು ಎನ್ಡಿಎ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ನೇರ ನೇರ ಸ್ಪರ್ಧೆ ನೀಡುತ್ತಿರುವುದು ಮತದಾನದ ವೇಳೆಯಲ್ಲಿ ಕಂಡು. ಮತದಾನ ವೇಳೆಯಲ್ಲಿ ಪತ್ರಕರ್ತರು ಭೇಟಿ ನೀಡಿದ ಸಂದರ್ಭದಲ್ಲಿ ಚನ್ನಪಟ್ಟಣದ ಕಾಂಗ್ರೆಸ್ ಮುಖಂಡರು ಸುದ್ದಿಗಾರರೊಂದಿಗೆ ಮಾತನಾಡಿ, ಅಭಿವೃದ್ಧಿ ಹರಿಕಾರ ಹಾಗೂ ಆಡಳಿತಾರೂಢ ಜನಪರ ಸರ್ಕಾರ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ರವರ ಗ್ಯಾರಂಟಿ ಯೋಜನೆಗಳು ಸಿಪಿ ಯೋಗೇಶ್ವರ್ ಗೆಲುವು ಖಚಿತ ಎಂದು ಅಭಿಪ್ರಾಯಿಸಿದರು.
ಸರ್, ಹೇಳಿ ಸರ್, ಯಾವ ರೀತಿ ಚುನಾವಣೆ ಮತದಾನ ನಡೀತಾ ಇದೆ ಇವತ್ತು? ಎಷ್ಟು ಪರ್ಸೆಂಟ್ ಮತದಾನ ಆಗಿದೆ?
ನೈಂಟಿ ಪರ್ಸೆಂಟ್ ಐತಿದೆ. ಇಲ್ಲಿ ಎಲ್ಲ ಮುಸ್ಲಿಮ್ಸ್ ಬಾಂಧವರು ಎಲ್ಲ ನಮ್ಮ ವಾರ್ಡಲ್ಲಿ ಎಲ್ಲ ಏಯ್ಟೀನ್ ವಾರ್ಡ್ ನಂಬರ್ ಇದು. ನಾವೆಲ್ಲ ಡೋರ್ ಟು ಡೋರ್ ಎಲ್ಲ ಕ್ಯಾನ್ವಾಸ್ ಮಾಡಿ ಎಂಟು ದಿವಸದಿಂದ ಎಲ್ಲರಿಗೆ ಹೇಳಿ ಆ, ಯೋಗೇಶ್ವರು ಕಾಂಗ್ರೆಸ್ಸು ನೈಂಟಿ ಪರ್ಸೆಂಟ್ ಪೋಲಿಂಗ್ ಆಗಿದೆ. ಹ್ಮ್, ಎಲ್ಲ ಕಾಂಗ್ರೆಸ್.
ಒನ್ ಸೈಡ್ ಮಾಡಿದ್ದೀವಿ.
ನಮ್ಮ ಮುಸ್ಲಿಮ್ಸ್ ಓಟ್ ಎಲ್ಲ ಕಾಂಗ್ರೆಸ್ ಒನ್ ಸೈಡ್ ಮಾಡ್ತೀವಿ. ನಮ್ಮ ವಾರ್ಡ್ಗೆ ನಮ್ಮ ವಾರ್ಡಿಗೆ ಕೆಲಸ ಆಗಬೇಕು, ಯೋಗೇಶ್ವರ್ ಗೆಲ್ಲಬೇಕು. ಅಥವಾ ಮೊದಲು ಅವರು ಎಮ್ ಎಲ್ ಎ ಆಗಿ ಮುಂಚೆ ಎಲ್ಲ ಕೆಲಸ ಮಾಡಿಸವ್ರೆ, ಎಲ್ಲ ವಾರ್ಡ್ಗಳಿಗೆಲ್ಲ ಬಂದು ಎಲ್ಲರಿಗೆ ಏನಿದೆ ಕಷ್ಟ ಸುಖ ನೋಡ್ತಾಯಿದ್ರು. ಈಗ ಇನ್ನೊಂದು ಅವ್ರಿಗೆ ಅವಕಾಶ ಸಿಕ್ಕಿದೆ, ಈಗ ಅವ್ರಿಗೆಲ್ಲ ಗೆಲ್ತಾರೆ. ನಾವೆಲ್ಲ ಒಂದು ಸೈಡು ನಮ್ಮ ಮುಸ್ಲಿಮ್ಸ್ ಓಟೆಲ್ಲ ಒಂದು ಸೈಡ್ ಮಾಡಿ ನಾವು ಅವ್ರು ಗೆಲ್ಸ್ಬೇಕಂತ ಯೋಗೇಶ್ವರಿಗೆ ಗೆಲ್ಲಿಸ್ತಾ ಇದ್ದೀವಿ.
ಬೇರೆ ಪಾರ್ಟಿ ಇದ್ರು ಅವರು, ಅದಕ್ಕೋಸ್ಕರ ಗೆಲ್ತಾ ಇರಲಿಲ್ಲ. ಈಗ ಮುಸ್ಲಿಮ್ಸ್ ಅವರೆಲ್ಲ ಕಾಂಗ್ರೆಸ್ ಬಂದ್ಬಿಟ್ರಲ್ಲ, ನಮ್ಮ ಪ ನಮ್ಮ ಊರವ್ರು ಅವರು.
ಮೊದಲು ಬೇರೆ ಪಕ್ಷ ಇದ್ದರು, ಅದಕ್ಕೆ ನಾವು ಈಗ ಕಾಂಗ್ರೆಸ್ಗೆ ಬಂದವರೆ. ನಾವು ಕಾಂಗ್ರೆಸ್ಸಿಂದ ಎಲ್ಲ ವೋಟರ್ಸು ಅವ್ರಿಗೆ ಗೆಲ್ಲಿಸ್ಬೇಕಂತ ಮಾಡಿಸ್ತಾ ಇದ್ದೀವಿ.
ಏನೇ ಕೆಲಸ ನಾವು ಚಕ್ಕೆರೆಗೆ ಹೋಗಿ ಹೊಡಿಬೋದು.
ಸರ್, ಮತದಾರ ಮತದಾನ ಯಾವ ರೀತಿ ಮಾಡ್ತಾರೆ? ಶಾಂತಿಯುತವಾಗಿ ಮಾಡ್ತಾರೆ ಮಾಡ್ತಾರೆ
ಶಾಂತಿ ಶಾಂತಿ ಇದೆ. ಏನು ಇಲ್ಲಿ ಏನು ತೊಂದರೆ ಪ್ರಾಬ್ಲಮ್ ಏನೂ ಇಲ್ಲ. ವೋಟರ್ಸ್ ಎಲ್ಲ ಚೆನ್ನಾಗಿ ನಡೆದಿದೆ.
ಸಮಸ್ಯೆ ಏನಿಲ್ಲ.
ನೈಂಟಿ ಪರ್ಸೆಂಟ್ ವೋಟಿಂಗ್ ವೋಟಿಂಗ್ ಆಗಿದೆ. ಇನ್ನು ಒಂದೂವರೆ ಗಂಟೆ ಟೈಮ್ ಟೈಮ್ ಇದೆ. ಆ, ಆರಾಮಾಗಿ ನಡೀತಾ ಇದೆ, ಏನು ತೊಂದರೆ ಇಲ್ಲ. ಕಾಂಗ್ರೆಸ್ಗೆ ಓಟ್ ಹಾಕ್ತವ್ರೆ, ಯಾಕಂದರೆ ಅವ್ರಿಗೆ ಐದು ಗ್ಯಾರಂಟಿ ಇದೆ.
ಐದು ಗ್ಯಾರಂಟಿ ಇದೆಯಲ್ಲ ಸರ್, ಐದು ಗ್ಯಾರಂಟಿ ಇದೆ.
ತಿಂಗಳಿಗೆ ದುಡ್ಡು ಬರ್ತಾ ಇದೆ, current bill free ಇದೆ, ಲೇಡೀಸ್ಗೆ ಬಸ್ಸು, ಎಲ್ಲ ಅವ್ರಿಗೆ ಅನುಕೂಲ ಇದೆ.
Current bill free, bus bill free, ಕೂಪನ್ದು ಅಕ್ಕಿ ದುಡ್ಡು ಫ್ರೀ, ಎಲ್ಲ ಗ್ಯಾರಂಟಿ ಇದೆಯಲ್ಲ.
ಅದು ಅವ್ರ ಅವ್ರ ಮನಸ್ಸಿಂದ ಅವ್ರು ಇದು ಮಾಡ್ತಾವ್ರೆ. ಯಾಕಂದರೆ ನಮಗೆಲ್ಲ ಯಾರೂ ಏನು ಮಾಡಲಿಲ್ಲ. ಇದು ಕಾಂಗ್ರೆಸ್ ಪಕ್ಷದಿಂದ ಎಲ್ಲ ಆಗಿದೆ. ಯೋಗೇಶ್ವರ್ ನಿಂತಾರೆ, ಯೋಗೇಶ್ವರ್ ಗೆಲ್ತಾರೆ. ನಮ್ದು ಓಟು ಎಲ್ಲ ಕಾಂಗ್ರೆಸ್ಗೆ.
ತಮ್.
ಸೈಯದ್ ಅಫ್ರೋಜ್, ವಾರ್ಡ್ ನಂಬರ್ ಹದಿನೆಂಟು.
ಓಕೆ.